Hi everyone, welcome back to my YouTube channel. ಇವತ್ತು ನಾನು ಮಧ್ಯಾಹ್ನದಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಒನ್ ಓ ಕ್ಲಾಕ್ ಆಗಿದೆ. ಇನ್ನು ಊರಿಂದ ನಮ್ಮ ಅಪ್ಪಾಜಿ ಕೂಡ ಬಂದಿದ್ದಾರೆ ಬಾಗ್ನ ಕೊಡಲಿಕ್ಕೆ. ಊರಿಗೆ ಯಾವಾಗಲೂ ಬರ್ತಿದ್ರು, ಅಲ್ಲಿ ಬರೋಕ್ಕಾಗಲಿಲ್ಲ. ನಾವು ಬೇಗನೆ ಬಂದುಬಿಟ್ವಿ ಊರಿಂದ, ಹಾಗಾಗಿ ಇಲ್ಲಿಗೆ ಬರೋಕ್ಕೆ ಕೇಳಿದ್ವಿ. ಅವರು ಕೂಡ ಬಂದಿದ್ದಾರೆ. ಮೊನ್ನೆನೇ ಬಂದಿದ್ದರು ಅವರು. ಮೊನ್ನೆನೇ ಸ್ವೀಟ್ ಎಲ್ಲ ಮಾಡಿದೆ, ಒಬ್ಬಟ್ಟು ಮಾಡಿದೆ. ಪಾಯಸ ಏನಾದರೂ ಮಾಡೋಣ ಅಂತ, ಹೆಸರುಬೇಳೆ ಪಾಯಸ ಮಾಡೋಣ ಅಂತ. ತುಂಬ ಚೆನ್ನಾಗಿರುತ್ತೆ ಹೆಸರುಬೇಳೆ ಪಾಯಸ. ಇನ್ನು ನಾನ್ ವೆಜ್ಜು ಕೂಡ ನೆನ್ನೆನೇ ಮಾಡಿದ್ದಾಯಿತು. ಹಾಗಾಗಿ ಇವತ್ತು ಸ್ವಲ್ಪ ಪಾಯಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ.
ಇನ್ನು ಹೆಸರುಬೇಳೆ ಪಾಯಸಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಈ ಹೆಸರುಬೇಳೆ ಪಾಯಸ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಮತ್ತು ಬಾಡಿಗೆ ತುಂಬಾ ಒಳ್ಳೆಯದು. ಇನ್ನು ನೆನ್ನೆದೇ ಸಾಂಬಾರಿತ್ತು, ಮಟನ್ ಸಾಂಬಾರೆಲ್ಲ ಮಾಡಿದಲ್ಲ ಅದೇ ಇತ್ತು. ಅದಕ್ಕೆ ಇನ್ನು ರೈಸು ಮುದ್ದೆ ಮಾಡ್ಕೋಬೇಕು. ಫಸ್ಟ್ ಇವಾಗ ಹೆಸರುಬೇಳೆನ ಹುರಿದ್ಬಿಟ್ಟು ವಾಶ್ ಮಾಡಿ ಕುಕ್ಕರಲ್ಲಿ ಬೇಯಿಸ್ಕೋಬೇಕು ಒಂದು ಮೂರು ವಿಷಲ್ಲು. ಅಷ್ಟರೊಳಗೆ ಈ ಕಡೆ ಸೈಡು ಕಾಯಿ ತುರಿ ಮತ್ತು ಏಲಕ್ಕಿ ಮತ್ತು ಗಸಗಸೆ ಹಾಕ್ಬಿಟ್ಟು ಮಿಕ್ಸಿಲಿ ಗ್ರೈಂಡ್ ಮಾಡ್ಕೋಬೇಕು. ಪಾಯಸಕ್ಕೆ ರೆಡಿ ಮಾಡ್ಕೋಬೇಕು ಇದನ್ನು. ಇನ್ನು ಇದನ್ನು ರೆಡಿ ಮಾಡೋಷ್ಟರೊಳಗೆ ಬೇಳೆನೂ ಸಹ ಬೆಂದ್ಬಿಡುತ್ತೆ ಅಂತ ನಾನು ಫಸ್ಟು ಇದನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಈ ಕಡೆ ಬೇಳೆನೂ ಸಹ ಬೆಂದಿದೆ, ಹೆಸರು ಬೇಳೆ. ಇನ್ನು ಇದು ಪಾಯಸಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಹಾಕ್ಕೊಡೋಣ. ಗೋಡಂಬಿ ದ್ರಾಕ್ಷಿ ಎಲ್ಲ ತುಪ್ಪದಲ್ಲಿ ಹುರ್ಕೊಂಬಿಟ್ಟು ಇನ್ನು ನಾನು ಅದಕ್ಕೆ ಸ್ವಲ್ಪ ಶಾವಿಗೆನೂ ಕೂಡ ಆ್ಯಡ್ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಅದನ್ನು ಸಹ ಹುರಿದು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಇವಾಗ ಅದನ್ನೆಲ್ಲ ಹಾಕ್ಬಿಟ್ಟು ಇನ್ನು ಗೋಡಂಬಿ ದ್ರಾಕ್ಷಿ ಎಲ್ಲ ಹುರಿದಿರ್ತೀವಲ್ಲ ಅದನ್ನೆಲ್ಲ ಮಿಕ್ಸ್ ಮಾಡಿ, ಇನ್ನು ಕಾಯಿದೆಲ್ಲ ರುಬ್ಬಿರ್ತೀವಲ್ಲ ಎಲ್ಲ ಮಿಕ್ಸ್ ಮಾಡಿ ಇಡೋದಷ್ಟೇ. ಬೆಲ್ಲನೂ ಕರಗಿಸಿರ್ತೀವಲ್ಲ ಅದನ್ನು ಸೇರಿಸ್ಬಿಟ್ಟು ಕುದಿಯೋಕ್ಕಿಡೋದಷ್ಟೇ. ಇನ್ನು ಊಟನೆಲ್ಲ ಮುಗಿಸ್ಕೊಂಡು ಸಂಜೆ ಒಂದು ಫೋರ್ ಓ ಕ್ಲಾಕ್ ಹಂಗೆ ಅವಳನ್ನು ಕೂಡ ಟ್ಯೂಷನಿಗೆ ಬಿಟ್ಬಿಟ್ಟು ನಾನು ಒಂದು ರೌಂಡ್ ವಾಕ್ ಬಂದಿದ್ದೀನಿ. ಇನ್ನು ವಾಕ್ ಮುಗಿಸ್ಕೊಂಡು ಮನೆಗೆ ಹೋಗಬೇಕು. ಇನ್ನು ನನ್ನ ಹಸ್ಬೆಂಡು ಸಂಜೆ ಡಿಮಾರ್ಟಿಗೆ ಹೋಗೋಣ ಅಂತ ಹೇಳಿದರು. ಹಾಗಾಗಿ ನಾನು ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ರೆಡಿನೂ ಕೂಡ ಆಗಿದ್ದಾಗಿತ್ತು. ಇನ್ನು ನಾಲ್ಕು ಜನ ಇದ್ದಿದ್ದರಿಂದ ಬಾ ಗಾಡೀಲಿ ಹೋಗೋಕ್ಕಾಗಲ್ಲ, ಎರಡು ಗಾಡಿ ಇತ್ತು ಹೋಗ್ಬೋದಿತ್ತು. ಇವತ್ತು ಬೇಡ ಆಟೋದಲ್ಲೇ ಹೋಗೋಣ ಅಂತ ಹೇಳಿ ಆಟೋನು ಕೂಡ ಬುಕ್ ಮಾಡಿಕೊಂಡು ಹೊರಟಿದ್ವಿ ಡಿಮಾರ್ಟ್ಗೆ ಹೋಗೋಣ ಅಂತ. ಇನ್ನು ಅಪ್ಪಾಜಿನೂ ಕೂಡ ಊರಿಂದ ಬಂದಿದ್ರಲ್ಲ, ಅವ್ರನ್ನ ಎಲ್ಲೂ ಕರ್ಕೊಂಡು ಹೋಗೋಕ್ಕಾಗಿರಲಿಲ್ಲ. ಮಳೆ ಅವ್ರು ಬಂದಾಗಿಂದ ಮಳೆ ಇತ್ತು ಇಲ್ಲಿ, ಹಾಗಾಗಿ ಡಿಮಾರ್ಟ್ಗಾರ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಅದಕ್ಕೆ ಡಿಮಾರ್ಟ್ಗೆ ಬಂದಿದ್ವಿ. ಇನ್ನು ಗ್ರಾಸರೀಸು ಬೇಕಾಗಿತ್ತು, ಎಲ್ಲ ಖಾಲಿಯಾಗಿತ್ತು.
ಅಲ್ಲಿ ಕೂಡ ಹಾಕ್ಕೊಡ್ತಾರೆ. ಹೇಳಲ್ಲಿ ಕೇಳ್ತಾರಲ್ಲ ಅವ್ರು, ಬರೀ ಅದಕ್ಕೆ ಬರೋದು.
ಇದನ್ನು
ಟ್ರಯಲ್ ಹೇಳು. ಈ ಕಡೆ ಇಲ್ಲ.
ಇನ್ನು ಗ್ರಾಸರೀಸು ಕೂಡ ಖಾಲಿಯಾಗಿತ್ತು, ಹಾಗಾಗಿ ಬಂದರೆ ಎಲ್ಲ ಒಂದೇ ಸರಿ ಆಗಿಬಿಡುತ್ತೆ. ಇನ್ನು ಟೂ ಮಂತ್ಸಿಗೆ ಒಂದ್ಸರಿ ನಾವಿಲ್ಲಿ ಡಿಮಾರ್ಟಿಗೆ ಬರ್ತಾ ಇರ್ತೀವಿ, ಎಲ್ಲ ಒಂದೇ ಕಡೆ ಸಿಕ್ಬಿಡುತ್ತೆ ಅಂತ. ಇನ್ನು ಏನೇನು ಬೇಕೋ ಅದನ್ನೆಲ್ಲ ಫಸ್ಟು ಗ್ರೌಂಡ್ ಫ್ಲೋರಿಂದ ಹೋಗ್ಬಿಡ್ತೀವಿ, ಏನೇನು ಬೇಕೋ ಅದನ್ನೆಲ್ಲ ಫಸ್ಟು ತೊಗೊಂಡ್ಬಿಡ್ತೀವಿ. ಆಮೇಲೆ ನೆಕ್ಸ್ಟು ಇನ್ನೇನಾದರೂ ಬಟ್ಟೆದು ಮತ್ತು ಪಾತ್ರೆ ಎಲ್ಲ ಫಸ್ಟ್ ಫ್ಲೋರು ಸೆಕೆಂಡ್ ಫ್ಲೋರೆಲ್ಲ ಇರುತ್ತೆ. ಆಮೇಲೆ ನೆಕ್ಸ್ಟ್ ಅಲ್ಲಿ ಹೋಗ್ಬಿಟ್ಟು ಏನೇನು ಬೇಕು ತೊಗೊಂಡು ಇನ್ನು ಬಿಲ್ ಮಾಡಿಸ್ಕೊಂಡು ಮನೆಗೆ ಹೊರಡ್ತೀವಿ. ಫಸ್ಟು ಜಾಸ್ತಿ ಬೇಕಾಗಿರೋದೇ ನಮಗೆ ಗ್ರಾಸರೀಸು, ಕೆಳಗಡೆ ಬೇಳೆ ಮತ್ತು ಸಕ್ಕರೆ ಇಂಥವೆಲ್ಲ ಬೇಕಾಗಿರುತ್ತೆ. ಹಾಗಾಗಿ ಫಸ್ಟ್ ಅದನ್ನು ಕಲೆಕ್ಟ್ ಮಾಡ್ಕೊಂಡ್ಬಿಡ್ತೀವಿ. ನಾನು ಒಂದೊಂದು ಸರಿ ಬರ್ಕೊಂಬಿಟ್ಟಿರ್ತೀನಿ, ಮರ್ತೋಗ್ಬಿಡುತ್ತೆ ಅಂತ ಏನೇನು ಬೇಕು ಅಂತ.
ಮಾತ್ರ ಅವಾಗ ತಗೊಂಡಿದ್ರಲ್ಲ ಹೋದ್ ಸರ್ತಿ, ಆ ಥರದ್ದು ಬೇಡ, ಮಾಮೂಲಿ ತಗೋತೀವಲ್ಲ ಅದೇ ಬೇಕು. ಅದೇ ಅದ್ರದ್ದು ವಸ್ತು ಅದರಲ್ಲೇನೋ ಲಿಕ್ವಿಡ್ ಇದ್ರಂಗಿತ್ತೆ ನೋಡಿ. ಪೇಸ್ಟ್ ಯಾವ್ದಾರು ತಗೋ, ದೊಡ್ಡದು ಚಿಕ್ಕವು ತಗೋ.
ದೊಡ್ಡದು ಜಾಸ್ತಿ ದಿವಸ ತಗೊಬರ್ರಿ, ಇವು ಚಿಕ್ಕದ ತಗೊಬರ್ರಿ.
ಇಲ್ಲ
ದೊಡ್ಡವನ್ನೇ ತಗೋಬೇಕು ಏನು?
ಡಾಬರ್ ರೆಡ್ಡೇ ಚೆನ್ನಾಗಿರುತ್ತೆ ಇದು. ನಾವು
ತ್ರೀ ಇನ್ ಒನ್
ಇದಾ ಇಲ್ಲಿಗೂ ಅಲ್ಲಿಗೂ ಎರಡು.
ಅಲ್ಲೇ ತೋಡ ಕೆಳಗಡೆ ಡಬಲ್
ಹ್ಞೂ
ನೆಕ್ಸ್ಟ್ ಇವಾಗ ನಾವು ಸೆಕೆಂಡ್ ಫ್ಲೋರಿಗೆ ಕೂಡ ಬಂದಿದ್ವಿ. ಇಲ್ಲಿ ಪಾತ್ರೆದು ಮತ್ತು ಸೂಟ್ ಕೇಸು, ಬ್ಯಾಗ್ಗಳು, ಚೇರ್ಗಳೆಲ್ಲ ಇರ್ತಾವಲ್ಲ, ಮತ್ತು ಇನ್ನು ಕುಕ್ಕರು. ಇಲ್ಲಿ ಬಂದು ನೋಡಿದಾಗೆಲ್ಲ ನೋಡಿದ್ದೆಲ್ಲ ತೊಗೋಬೇಕು ತೊಗೋಬೇಕು ಅಂತ ಅನ್ನಿಸ್ತಾ ಇರುತ್ತೆ, ಆದರೆ ಎಲ್ಲನೂ ತೊಗೊಳಕ್ಕಾಗಲ್ಲ. ಇನ್ನು ಗ್ಲಾಸಿನ ಲೋಟಗಳು ತುಂಬಾ ಚೆನ್ನಾಗಿದ್ದವು, ಟೀ ಕಾಫಿ ಮತ್ತು ಜ್ಯೂಸ್ದು ಎಲ್ಲ. ಇನ್ನು ಕಪ್ಗಳು ಕೂಡ ತುಂಬಾ ಚೆನ್ನಾಗಿತ್ತು. ಇನ್ನು ಈ ಹೂವಿನ ಪಾಟ್ಗಳು ಪ್ಲಾಸ್ಟಿಕ್ದು ತುಂಬಾ ಚೆನ್ನಾಗಿದ್ದು, ನನಗೆ ತೊಗೋಬೇಕು ಅಂತ ಆಸೆ ಇತ್ತು. ಬೇಡ ಅಂತ ಬಿಟ್ಬಿಟ್ಟು ಬಂದೆ. ಇವಾಗ ಸ್ವಲ್ಪ ರೇಟ್ ಜಾಸ್ತಿ ಇತ್ತು ಇದ್ರದ್ದು, ಹಾಗಾಗಿ ಬೇಡ ಅಂತ ಅಲ್ಲೇ ಇಟ್ಬಿಟ್ಟು ಬಂದೆ. ಇನ್ನು ಡಿಮಾರ್ಟಿಗೆ ಸ್ವಲ್ಪನೇ ಅಂತ ಬಂದಿರ್ತೀವಿ, ಇನ್ನು ಅದು ಇದು ತೊಗೊತ ಅದು ಜಾಸ್ತಿ ಆಗೇ ಬಿಡುತ್ತೆ. ಹೆಂಗೆ ಅಂದರೆ ಸ್ವಲ್ಪನೇ ಇರುತ್ತಲ್ಲ ಅಂತ ಸುಮ್ಮನೆ ಬಂದುಬಿಡ್ತೀವಿ. <laughs> ಒಂದು ಬ್ಯಾಗ್ ಇಟ್ಕೊ ಬಂದಿರ್ತೀವಿ, ಹೋಗ್ಬೇಕಾದ್ರೆ ಎರಡು ಮೂರು ಬ್ಯಾಗ್ ಆಗಿಬಿಡುತ್ತೆ, ಅಲ್ಲೇ ತೊಗೊಂಡ್ಬಿಡ್ತೀವಿ ಅಷ್ಟೇ, ಇನ್ನೇನು.
ಇಲ್ಲ, ಅವಾಗ ಬಂದೆ ಅಲ್ಲಿ ನಿಮ್ಮ ರೋಡ್ಗೆ ಫೋನ್ ಮಾಡಿದೆ, ಮಲಗಿರ ಅಂತಂದ್ರ.
ಇವಾಗ ನೋಡಿ ಚಾಪೆ ಯಾವ ಥರ ಬರ್ತವೆ ಫೋಲ್ಡೆಡ್.
ಹ್ಞೂ.
ಅದಿನ್ನೂ ಅಗಲ ಇರುತ್ತೆ.
ಇನ್ನು ಮನೆಗೆ ಒಂದು ಚಾಪೆನೂ ಕೂಡ ಬೇಕಾಗಿತ್ತು. ಇವಾಗಿನ ಚಾಪೆಗಳು ಎಷ್ಟು ಸಿಂಪಲ್ ಅಂದರೆ ಕ್ಯಾರಿ ಮಾಡಿಕೊಂಡು ಎಲ್ಲಿ ಬೇಕಾದರೂ ತಗೊಂಡೋಗ್ಬೋದು, ಅಷ್ಟು ಸಿಂಪಲಾಗಿರುತ್ತೆ. ಆವಾಗಿನ ಥರ ಚಾಪೆಗಳು ಈಗಿಲ್ಲ. ತುಂಬಾ ಚೆನ್ನಾಗಿತ್ತು. ಚಾಪೆ ಫೋಲ್ಡೆಡ್ ಮಾಡಿಕೊಂಡು ಮಡಚಿ ಇಟ್ಕೋಬೋದು ನೀಟಾಗಿ, ಒಂಥರ ಬ್ಯಾಗ್ ಥರ ಕ್ಯಾರಿ ಮಾಡ್ಬೋದು ಅನಿಸುತ್ತೆ, ಅಷ್ಟು ಚೆನ್ನಾಗಿತ್ತು. ಹಾಗಾಗಿ ಇದನ್ನು ಒಂದು ತೊಗೊಂಡ್ವಿ. ಯಾವಾಗಲೂ ತೊಗೋಬೇಕು ತೊಗೋಬೇಕು ಅಂತ ಇದ್ವಿ, ಚಾಪೆ ಇರಲಿಲ್ಲ, ಹಾಗಾಗಿ ಇದೊಂದು ಸಹ ತೊಗೊಂಡ್ವಿ. ಕಲರ್ಸ್ ಕೂಡ ಇತ್ತು ಇದರಲ್ಲಿ.
ಅಲ್ಲಲ್ಲ, ಮತ್ತೆ ಕೇಳೋಣ. ನಮ್ಗಾದರೆ ತೊಗೊಳೋದು, ಇಲ್ಲ ಅಂದರೆ ಬೇಡ ಅಣ್ಣ, ಅಲ್ವಾ?
ಇನ್ನು ಅಲ್ಲಿ ಮುಗಿಸ್ಕೊಂಡು ಫಸ್ಟ್ ಫ್ಲೋರಿಗೆ ಬಂದ್ವಿ. ಇಲ್ಲಿ ಬಟ್ಟೆ, ಸೋಪು, ಮಕ್ಳಿಗೆ ಬೇಕಾದ ಶಾಂಪು, ಸೋಪ್ ಎಲ್ಲ ಐತೆ. ಇನ್ನು ಅವಳಿಗೆ ಸೋಪ್ ಬೇರೆ ಖಾಲಿಯಾಗಿತ್ತು. ಸೋಪ್ ಇನ್ನು ಸೋಪ್ ಬೇರೆ ಖಾಲಿ ಆಗಿತ್ತಲ್ಲ, ಸೋಪ್ನ ತೊಗೋಬೇಕಿತ್ತು. ಇನ್ನು ನಮ್ಮ ಅಪ್ಪಾಜಿ ಬಂದಿದ್ರಲ್ಲ, ಬಟ್ಟೆನೂ ಕೂಡ ನೋಡೋಣ, ಚೆನ್ನಾಗಿರುತ್ತೆ ಬಟ್ಟೆ ತೊಗೊಳ್ಳೋಣ ಅಂತ ನೋಡ್ತಾ ಇದ್ದೀವಿ. ಇನ್ನು ಅವ್ರಿಗೇನೋ ಆ ಕಲರ್ ಇಷ್ಟ ಆಗಲಿಲ್ಲ. ಇನ್ನು ಅವ್ರು ಬರೋದೇ ಅಪರೂಪ ಅಲ್ವಾ, ಏನಾದರೂ ಕೊಡಿಸ್ಬೇಕು ಅನ್ನೋದು ನಮ್ಮ ಆಸೆ. ಹಾಗಾಗಿ ಅವ್ರಿಗೂ ಬಟ್ಟೆ ತೊಗೊಂಡು, ಇನ್ನು ಅವಳಿಗೆ ಶೂ ತೊಗೋಬೇಕಿತ್ತು. ಅವಳಿಗೆ ಶೂ ಇತ್ತು ಆಲ್ರೆಡಿ, ಚಿಕ್ಕದಾಗ್ತಿತ್ತು, ಅದಕ್ಕೆ ಬೇರೆ ತೆಗ್ದು ಇಟ್ಬಿಟ್ಟಿದ್ವಿ. ಇನ್ನು ಶೂನ ಸುಮಾರು ದಿನ ಆಗಿತ್ತು, ತೊಗೊಂಡೇ ಇರಲಿಲ್ಲ. ಇನ್ನು ಅವಳಿಗೆ ಶೂ ಸಹ ನೋಡಿಬಿಟ್ಟು ತೊಗೋಬೇಕು, ಅವಳಿಗೆ ಯಾವ್ದು ಬೇಕು ಅಂತ. ಅವಳು ತುಂಬ ದಿನದಿಂದನೇ ಶೂ ಬೇಕು ಬೇಕು ಅಂತ ಕೇಳ್ತಾಯಿದ್ಲು. ಅಕಸ್ಮಾತ್ ಇಲ್ಲೆಲ್ಲಾರು ಬಂದರೆ ಇಷ್ಟ ಆದರೆ ತೊಗೊಳ್ಳೋಣ ಅಂತ ಸುಮ್ಮನಾಗಿದ್ವಿ.
ಎಲ್ಲಿ ಹೋದ್ ಆ ಥರ ಚೆನ್ನಾಗೈತೆ ಇದು ಬಟ್ಟೆ ಹಾಕೊಂಡ್ರೆ ಹಾಕೊಂಡ್ರೆ ಚೆನ್ನಾಗೈತೆ.
ಬಟ್ಟೆ ಎಲ್ಲ ತೊಗೊಂಡಿದ್ದಾಯಿತು. ಇನ್ನು ಅವಳಿಗೆ ಶೂ ನೋಡೋಣ ಅಂತ ಬಂದಿದ್ದೀವಿ. ಇನ್ನು ನಾವು ತೋರಿಸಿದ್ದು ಅವರು ಒಪ್ಪಬೇಕಲ್ಲ. ಇನ್ನು ತೋರಿಸ್ತಾ ಇದ್ದೆ, ಅದು ಬೇಕಾ ಇದು ಬೇಕಾ ಅಂತ ಕೇಳ್ತಾ ಇದ್ದೆ. ಅವಳು ಯಾವುದು ಒಪ್ತಾನೆ ಇರಲಿಲ್ಲ. ಅಂದರೆ ಕಲರ್ಸು ಮತ್ತು ಸೈಜ್ ಸ್ವಲ್ಪ ಹುಡುಕ್ಬೇಕಾಗಿತ್ತು, ಎಲ್ಲ ಮಿಕ್ಸೆಡ್ ಆಗಿರ್ತಾವಲ್ಲ, ಹಾಗಾಗಿ ಇನ್ನು ನೀನೇ ಹುಡುಕು ಅಂತ ಬಿಟ್ಬಿಟ್ಟಿದ್ದೀನಿ ಹೆಂಗಾದ್ರೂ. ಇನ್ನು ಅವಳು ನೋಡಿ ಸರ್ಕಸ್ ಮಾಡ್ತಿರೋದೆ, ತೆಗಿತಾ ಇರೋದು, ಅದ್ರೊಳಗೆಲ್ಲ ಇದನ್ನೆಲ್ಲ ತೆಗ್ದು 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 ಆಚೆಗೆ ಹಾಕ್ತಾ ಇದ್ದಾಳೆ.
ಅದು ಚಿಕ್ಕದಾಗುತ್ತೆ ಬಿಡು, ಆಗಲ್ಲ. ಅದು ಲೂಸ್ ಮಾಡ್ಕೋಬೇಕು ಕಣೆ.
ಎರಡು ಆಯ್ತು ನೋಡಿ. ನೀನು ನೋಡಿ, ಏನು ತಗೊಳ್ಳ ಬೇಡ, ಏನು ಕರೆಕ್ಟಾಗಿ.
ಕಲರ್ ಬೇರೆ ತಗೊಳ್ಳಿ ಅದು.
ಹಾಂ,
ಈ ಥರದ್ದು ಐತೆ, ಅದಕ್ಕೆ ಬೇಡ ಅಂತ ನಾನು.
ಕಲ್ ಕಲರ್ ಬೇರೆ.
ಹಾಕು.
ಅದನ್ನ ನೋಡಿದೆ ನಾನು ಅವಾಗಲೂ. ಹೆಂಗೆ ಮಾಡ್ತಾವ ನೋಡು.
ಇಲ್ಲೇ ತಗೋಪ, ಮತ್ತೆ ಕೊಡ್ತೀನಿ ಬೇಕಾದ್ರೆ ಬಿಡು. ಇದಾಗ ಡೌಟ್ ಅವನಿಗೆ.
ಅದು ಆಗಲ್ಲ, ಚಿಕ್ಕದಾಗುತ್ತೆ.
ಒಂದು ಹಾಕು ನೋಡು, ಒಂದು ಹಾಕು, ಒಂದು ಹಾಕು, ಇದೊಂದು ಹಾಕು. ಆ ಕಡೆ ಆ ಕಡೆ.
ಚೆನ್ನಾಯ್ತಲ್ಲ ಅದು ಕಲರು? ಆಗಲ್ಲ.
ಇರು ಇರು, ಒಂದು ನಿಮಿಷ ಇರು ಇರು. ನೋಡಿ, ಏನೋ ಹುಡ್ಕಕ್ ಬಂದಿದ್ದು, ಏನೋ ಸಿಗ್ತದೆ.
ಇನ್ನು ಮೆನ್ಸ್ಗೆ ಸ್ಲಿಪ್ಪರ್ ಏನಾದ್ರು ನೋಡೋಣ ಅಂತ ನೋಡ್ತಾ ಇದ್ವಿ. ಇನ್ನು ಇವ್ರು ಆಲ್ರೆಡಿ ಸ್ಲಿಪ್ಪರ್ ತೊಗೊಬಿಟ್ಟಿದ್ರು. ಅವರು ಹುಡುಕ್ದಾಗ ಸ್ಲಿಪ್ಪರ್ ಸಿಗ್ತಾರಲ್ಲ, ಇವಾಗ ನೋಡಿದ ತಕ್ಷಣ ಆ ಸ್ಲಿಪ್ಪರ್ ಸಿಕ್ತು. ಇನ್ನೇನು ಆಲ್ರೆಡಿ ತೊಗೊಂಡಿದ್ರಲ್ಲ, ಹಾಗಾಗಿ ತೊಗೊಳಕ್ಕೆ ಹೋಗಿರಲಿಲ್ಲ. ಇನ್ನು ಇವಳು ಡ್ರಾಯಿಂಗ್ ಬುಕ್ ಬೇಕು ಅಂತ ಕೇಳ್ತಾ ಇದ್ದಾಳೆ. ಹೋದಾಗೆಲ್ಲ ಪೆನ್ಸಿಲು, ಡ್ರಾಯಿಂಗ್ ಬುಕ್ಕು ಏನಾದರೂ ಕೇಳ್ತಾನೆ ಇರ್ತಾರೆ ಮಕ್ಕಳು. ಅವ್ರಿಗೆ ಎಷ್ಟು ಕೊಡಿಸಿದ್ರು ಸಾಲಲ್ಲ ಅನಿಸುತ್ತೆ. ಇನ್ನು ಒಂದು ಡ್ರೆಸ್ ತೊಗೊಂಡು ನೋಡಿದೆ, ತುಂಬಾ ಚೆನ್ನಾಗಿತ್ತು, ಇಷ್ಟ ಆಯಿತು, ಅದಕ್ಕೆ ತೊಗೊಳ್ಳೋಣ ಅಂತ ತೊಗೋತಾ ಇದ್ದೀನಿ. ರೇಟು ಸ್ವಲ್ಪ ಪರವಾಗಿರಲಿಲ್ಲ. ವೈಟ್ ಡ್ರೆಸ್ ಆಗಿರೋದ್ರಿಂದ ಅವಳಿಗೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ಹಾಗಾಗಿ ಅದೊಂದು ತೊಗೊಂಡೆ.
ಬೇಕಿತ್ತು, ಬರೀ ಟೀ ಶರ್ಟ್ ಆಗೋಯ್ತು. ಅಲ್ಲಿ ಫಾರ್ಮಲ್.
ಹೊಲಸ್ಕೊತದ ಕೊಡ್ತಲ.
ಇನ್ನೇನೆಲ್ಲ ತೊಗೊಂಡು ಮುಗೀತು. ಇನ್ನು ಬಿಲ್ ಮಾಡಿಸ್ಕೊಂಡು ಹೊರಡಬೇಕು. ಇವತ್ತು ಸ್ವಲ್ಪ ಡಿಮಾರ್ಟ್ ರಶ್ ಇತ್ತು, ರಜೆ ಇತ್ತಲ್ಲ, ಹಾಗಾಗಿ ನಾವು ರಶ್ ಇರಲ್ವೇನೋ ಅಂತಲೇ ಬೇಗನೆ ಬಂದ್ವಿ. ಆರೂವರೆಗೆ ಎಲ್ಲ ಬಂದ್ವಿ, ಬೇಗ ತೊಗೊಂಡು ಹೋಗ್ಬಿಡೋಣ ಅಂತ. ಆದರೂ ರಶ್ ಇತ್ತು. ಇನ್ನು ಈ ಮಕ್ಕಳು ನೋಡಿ, ಇವಳು ನೋಡಿ ಅಲ್ಲಿ ಸ್ಪೆಕ್ಸ್ ಇರೋದನ್ನೆಲ್ಲ ಹಾಕೊಬಂದು ಹಾಕೊಬಂದು ತೋರಿಸ್ತಾ ಇದ್ದಾಳೆ, ಹಿಂಗೆ ಕಾಣಿಸುತ್ತೆ, ಯಾವ ಥರ ಕಾಣಿಸುತ್ತೆ ಅಂತ. ಒಂದು ಸ್ಪೆಕ್ಸ್ ಕೂಡ ತೊಗೊಂಡ್ಲು. White colour dress matching colour ತೊಗೊಂಡ್ಲು, ತುಂಬಾ ಚೆನ್ನಾಗಿತ್ತು.
ನಾನು ತೊಳ್ಕೊಂಬರ್ತೀನಿ ಇರು ಚಿನಿ. ಬಿಡು ಅದನ್ನ, ಅವು ಬಿಡ್ತಾರೆ ನೋಡು, ಬಿಡು. ಸೈಡ್ ಬ ಶೀಲಾ ಇದ್ರಲ್ಲಿ ಐತೆ, ಇದ್ರೊಳಗೆ
ಚಪ್ಪಲ್ ಇಷ್ಟ ಆಯ್ತು ನನಗೆ. ಇದನ್ನ ತಗೊಳಕ್ ಹೋಗಿ ನಾನು ಬೇರೆ ತ- ತಂದಿದ್ದೆ.
ಚಪ್ಪಲ.
ಇದೇ ಥರದ್ದು ನಾನು ನಾ ಇದರಲ್ಲಿ ಫ್ಲಿಪ್ಕಾರ್ಟಲ್ಲಿ ತೋರಿಸಿರ್ಲಿಲ್ಲ.
ಇನ್ನು ಬಿಲ್ಲಿಂಗ್ ಕೂಡ ಆಯಿತು. ಇನ್ನು ಹೊರಗಡೆ ಬಂದ ತಕ್ಷಣ ಇಲ್ಲಿ ನಾವು ಡಿಮಾರ್ಟಿಗೆ ಬಂದರೆ ಇನ್ನು ಇಲ್ಲಿ ಐಸ್ ಕ್ರೀಮ್ ಇರುತ್ತಲ್ಲ ಸಾಫ್ಟಿ, ಅದನ್ನು ತಿಂದಲೇ ಹೋಗಲ್ಲ ನಾನು ಧನ್ವಿನೂ, ತುಂಬ ಚೆನ್ನಾಗಿರುತ್ತೆ. ಇನ್ನು ನನಗೂ ಅವಳಿಗೂ ಐಸ್ ಕ್ರೀಮ್ ತೊಗೊಂಡು ತಿನ್ಕೊಂಡೇ ಹೋಗೋದು. ಅಕಸ್ಮಾತ್ ನೈನ್ ಓ ಕ್ಲಾಕ್ ಹಂಗೆ ಹೋದರೆ ಐಸ್ ಕ್ರೀಮ್ ಎಲ್ಲ ಖಾಲಿ ಆಗಿಬಿಟ್ಟಿರುತ್ತೆ. ಒಂದು eight o'clock eight thirty ಹಂಗಿದ್ರೆ ಐಸ್ ಕ್ರೀಮ್ ಇರುತ್ತೆ. ಲೇಟಾಗಿ ಬಂದರೆ ಏನು ಮಾಡೋಕ್ಕಾಗಲ್ಲ, ಖಾಲಿ ಆಗಿಬಿಟ್ಟಿರುತ್ತೆ. ಇನ್ನು ಐಸ್ ಕ್ರೀಮ್ ಸಹ ತೊಗೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ದು ತಿನ್ಕೊಂಡು ಆಟೋ ಬುಕ್ ಮಾಡ್ಕೊಂಡು ಹೊರಡಬೇಕು. ಇನ್ನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಇದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you for watching.